ಖಾಕಿ ತನಿಖೆಯಲ್ಲಿ ಮಹಾಲಕ್ಷ್ಮಿ ಹಂತಕನ ಪ್ಲಾನ್ ರಿವೀಲ್. ಕತ್ತರಿಸಿದ್ದ ದೇಹ ಸಾಗಿಸೋಕೆ ಸೂಟ್ಕೇಸ್ ಖರೀದಿ. ಕೊಲೆ ಆರೋಪಿ ಮಾಹಿತಿ ಸಿಕ್ಕಿದೆ ಎಂದ ಕಮಿಷನರ್. ರಾಜ್ಯಪಾಲರ ಅರ್ಕಾವತಿ ಪತ್ರದ ಬಗ್ಗೆ ಗೊತ್ತಿಲ್ಲ, ಬಿಜೆಪಿ ಅವಧಿಯಲ್ಲಿ ಯಾಕೆ ಪತ್ರ ಬರೆಯಲಿಲ್ಲ? ಕ್ಷುಲ್ಲಕ ವಿಚಾರಕ್ಕೆ ರಿಪೋರ್ಟ್ ಕೇಳಿದ್ರೆ ಹೇಗೆ ಎಂದ ಸಿಎಂ. ಟಿಪ್ಪು ಬಗ್ಗೆ ಯತ್ನಾಳ್ ಅವಾಚ್ಯ ಶಬ್ದ ಬಳಕೆ ವಿಚಾರ, ಅವರಷ್ಟು ಕೆಳಗಿಳಿದು ಮಾತನಾಡೋಕೆ ನನಗಾಗಲ್ಲ, ಯತ್ನಾಳ್ ಬೊಗಳೋದಂತೂ ಬಿಡಲ್ಲ ಎಂದ ತಿಮ್ಮಾಪುರ. ಸುಪ್ರೀಂ ಕೋರ್ಟ್ ಕದ ತಟ್ಟಿದ ಲಡ್ಡು ವಿವಾದ, ತನಿಖೆಗೆ ನಿರ್ದೇಶನ ಕೋರಿ ಸುಪ್ರೀಂಗೆ ಮನವಿ, ಬಿಜೆಪಿ ನಾಯಕ ಸುಬ್ರಮಣಿಯನ್ ಸ್ವಾಮಿ ಆಗ್ರಹ. ಭರತನಂತೆ ನೋವಿನಲ್ಲೇ ಆಡಳಿತ ಮಾಡ್ತೀನಿ, ದೆಹಲಿ ಸಿಎಂ ಕುರ್ಚಿ ಅರವಿಂದ್ ಕೇಜ್ರಿವಾಲ್ಗೆ ಮೀಸಲು, ನೂತನ ಚೀಫ್ ಮಿನಿಸ್ಟರ್ ಅತಿಶಿ ಹೇಳಿಕೆ.